ಕರ್ನಾಟಕ ಸರ್ಕಾರ ಜಲಸಂಪನ್ಮೂಲ ಇಲಾಖೆ, ಕಾವೇರಿ ನೀರಾವರಿ ನಿಗಮ, ಕರ್ನಾಟಕ ಸರ್ಕಾರದ ಒಂದು ಉದ್ಯಮದ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನ ನೆರವೇರಿಸಲಾಯಿತು. ಮಳವಳ್ಳಿ ಕ್ಷೇತ್ರದ ಶಾಸಕರಾದ ಪಿ.ಎಂ.ನರೇದ್ರಸ್ವಾಮಿ ಗುದ್ದಲಿ ಪೂಜೆಯನ್ನ ನೆರವೇರಿಸಿದರು.
ಖುಷಿಯಾಗದೆ ಮಣ್ಣು ಎತ್ತಾಕೊಟ್ಟಮ್ಮ ಅತ್ತೆಗೆ ಎತ್ತಾಕು.
ನಂತರ ಮಾತನಾಡಿದ ಅವರು, ಹಲಗೂರು ಸಮೀಪದ ಗುಂಡಾಪುರ ಹಾಗೂ ಕೊನ್ನಾಪುರ ಗ್ರಾಮಗಳಿಗೆ ಸಂಪರ್ಕಿಸುವ ಭೀಮಾ ನದಿಗೆ ಅಡ್ಡಲಾಗಿ ಸೇತುವೆ ಮತ್ತು ಪಿಕಪ್ ನಿರ್ಮಾಣ ಕಾಮಗಾರಿಗೆ ಸುಮಾರು 5 ಕೋಟಿ 75 ಲಕ್ಷದ ವೆಚ್ಚದಲ್ಲಿ ಪೂಜೆ ನೆರವೇರಿಸಿದ್ದೇನೆ. ಇನ್ನು ಕೆಲವೇ ದಿನಗಳಲ್ಲಿ ಹಲಗೂರಿನಿಂದ ಹಗದ್ದೂರಿಗೆ ಹೋಗುವಂತಹ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸುತ್ತೇನೆ ಅಂತ ತಿಳಿಸಿದರು.
ಕಾಂಟ್ರಾಕ್ಟ್ ಬ್ರಿಡ್ಜನ್ನು ಅಲ್ಲೂ ಕೂಡ ಮಾಡೋದಕ್ಕೆ ಒಂದು 80 ಲಕ್ಷದ್ದು, ಇದು 4.95ರದ್ದು, ಅದು ಒಂದು 80 ಲಕ್ಷದ್ದು. ಮತ್ತು ಇದ್ರ ಜೊತೆಯಲ್ಲೇ ನಮ್ಮ ಅಗಾದೂರ್ ಹತ್ರ, ಅಂದರೆ ಅಗಾದೂರ್ಗೆ ಎಂಟ್ರೆನ್ಸ್ ಮೈನ್ ರೋಡಿಗೆ, ಅದಕ್ಕೂ ಕೂಡ ನಾನು ಇವತ್ತು ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೇಳಿದ್ದೀನಿ. ಈಗಾಗಲೇ ನಮ್ಮ ಉಪಮುಖ್ಯಮಂತ್ರಿಗಳ ಹತ್ರ ಇದನ್ನು ಬೇಡಿಕೆ ಸಲ್ಲಿಸಿದಾಗ ಅದನ್ನು ಒಪ್ಪಿಗೆ ಪಡೆದು ಮಾಡ್ಕೊಳ್ಳಪ್ಪ ಅಂತ ಹೇಳಿದ್ದಾರೆ. ಅದನ್ನು ನಮ್ಮ MDR ಮುಖಾಂತರ ಹೇಳಿ ಅದನ್ನು ಮಾಡಿಸೋಂಥ ಕೆಲಸನ ಮಾಡ್ತೀವಿ. ಅಂದರೆ ಹಲಗೂರು ಭಾಗದಲ್ಲಿ ಒಂದು ಅಂತರ್ಜಲ ಹೆಚ್ಚೋದಕ್ಕೆ ಮತ್ತು ಸಂಪರ್ಕಕ್ಕೆ, ಇದು ಗುಂಡಾಪುರಕ್ಕೆ ಸಂಪರ್ಕ ಕಲ್ಪಿಸ್ತಕ್ಕಂಥ ರಸ್ತೆ ಆಗಿರೋದ್ರಿಂದ ಭಾಳ ವರ್ಷಗಳ ಬೇಡಿಕೆ ಇದ್ದದನ್ನು ಇವಾಗ
ಇದೇ ಸಂದರ್ಭದಲ್ಲಿ ಮುಖಂಡರಾದ star Chandru, A Naveen, Mohan, Konnapura Nagesh, CP Raju, Mariswamy, Devaraju, Mohan ಹಾಜರಿದ್ದರು.